ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬರ ಪರಿಹಾರ ಕುರಿತು ಹಾಗೆ ಮತ್ತಷ್ಟು ಮಾಹಿತಿಯು ಕೂಡ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಬರ ಪರಿಹಾರ ಕೊಟ್ಟಿಲ್ಲ, ನೋವಿನಲ್ಲಿರುವ ಜನರಿಗೆ ಹಾಗೂ ರೈತರಿಗೆ ಸಾಂತ್ವನವನ್ನು ಹೇಳಲು ಆಗದೇ ಇದ್ದಲ್ಲಿ ಕಾಂಗ್ರೆಸ್ ಸರ್ಕಾರ ಆ ಸ್ಥಾನದಲ್ಲಿ ಇರಲು ಅರ್ಹ ಇಲ್ಲ ಎಂದು ಸಂಸದ ರಾಘವೇಂದ್ರ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಹೌದು, ಹಲವು ತಿಂಗಳಿನಿಂದ ರೈತರು ಬರ ಪರಿಹಾರಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಕೇಂದ್ರದ ಸರ್ಕಾರ ಇನ್ನೂ ಬರ ಪರಿಹಾರ ನೀಡಿಲ್ಲವೆಂದು ಕೇಂದ್ರದ ಸರ್ಕಾರ ಮೇಲೆ ಹಾಕುತ್ತಿರುವ ರಾಜ್ಯ ಸರ್ಕಾರ ಹಣವನ್ನು ನೀಡಲು ಆಗದೇ ಇರುವ ಕಾರಣದಿಂದ ಕೇಂದ್ರದ ಮೇಲೆ ಹಾಕುತ್ತಿದೆ ಎಂದು ರಾಘವೇಂದ್ರನವರು ಹೇಳಿಕೆಯನ್ನ ನೀಡಿದ್ದಾರೆ. ಹೆಚ್ಚಿನ ಒಂದು ಮಾಹಿತಿಯನ್ನ ಈ ಕುರಿತು ನೋಡೋಣ ಬನ್ನಿ. ಹೌದು, ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕೇಂದ್ರದಿಂದ ಬರ ಪರಿಹಾರ ಬಂದಿಲ್ಲ ಎಂದು ಹೇಳುತ್ತಿದೆ ಹೊರತು ತನ್ನ ಜವಾಬ್ದಾರಿಯನ್ನ ನಿಭಾಯಿಸುತ್ತಿಲ್ಲ ಎಂದು ಹೇಳಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಹೌದು, ಈ ಹಿಂದೆ ಯಡಿಯೂರಪ್ಪನವರು ಕೂಡ ಮುಖ್ಯಮಂತ್ರಿ ಆದಾಗ ರಾಜ್ಯದಲ್ಲಿ ನೆರೆ ಬಂದಿತ್ತು. ಕೇಂದ್ರದಿಂದ ಅನುದಾನ ಬಾರದೇ ಇದ್ದಲ್ಲೂ ಕೂಡ ಯಡಿಯೂರಪ್ಪ ರಾಜ್ಯ ಸರ್ಕಾರದಿಂದಲೇ ಸಂಸದರಿಗೆ ನೆರವನ್ನ ಬಿಡುಗಡೆಯನ್ನ ಮಾಡಿದ್ದರು.
ನವರು.
ಈಗಿನ ಕಾಂಗ್ರೆಸ್ ಸರ್ಕಾರ ಕೇಂದ್ರದ ಸರ್ಕಾರದ ಮೇಲೆ ಗೂಬೆಯನ್ನ ಕೂರಿಸುತ್ತಿದೆ. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಜಿಯವರು ಕೊಟ್ಟ ಯೋಜನೆಗಳನ್ನು ಸರಿಯಾಗಿ ಅನುಷ್ಠಾನವನ್ನ ಮಾಡುತ್ತಿಲ್ಲ. ಹೌದು, ತೋಟಗಾರಿಕೆಯಲ್ಲಿ ಹಾಗೆ ಹೈನುಗಾರಿಕೆಯಲ್ಲಿ ಕೊಡಬೇಕಾದ ಅನುದಾನವನ್ನು ಬಾಕಿ ಉಳಿಸಿಕೊಂಡು ಕೇಂದ್ರದಿಂದ ಬಂದ ಅನುದಾನವೂ ಕೂಡ ಸರಿಯಾಗಿ ಕೊಡುತ್ತಿಲ್ಲ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ವಿವಿಧ ಯೋಜನೆಗಳು ಕೂಡ ಇವೆ. ತೋಟಗಾರಿಕಾ, ಹೈನುಗಾರಿಕಾ ಹಾಗೆ ಕೃಷಿಯಲ್ಲಿ ಹಲವು ಯೋಜನೆಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ನೀಡಲಾಗುತ್ತಿತ್ತು. ಆದರೆ ಅವುಗಳನ್ನು ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ಸರಿಯಾಗಿ ಅನುಷ್ಠಾನವನ್ನು ಮಾಡುತ್ತಿಲ್ಲ. ಕೇವಲ ಗ್ಯಾರಂಟಿ ಯೋಜನೆಗೆ ಮಾತ್ರ ಹಣವನ್ನು ಸುರಿಸುತ್ತಿದೆ. ರೈತರಿಗೆ ಯಾವುದೇ ರೀತಿಯ ಒಂದು ಪರಿಹಾರ ಹಣವನ್ನು ನೀಡುತ್ತಿಲ್ಲ. ಕೈಲಾಗದೆ ಮೈ ಮುರಿಚಿಕೊಂಡರು ಎಂಬಂತೆ ಸಿದ್ದರಾಮಯ್ಯನವರು ಸರ್ಕಾರ ಬರೀ ಈ ರೀತಿ ಹೇಳಿಕೆಯನ್ನ ನೀಡುತ್ತಿದೆ, ಕೇಂದ್ರದ ಸರ್ಕಾರದ ಮೇಲೆ ಹಾಕುತ್ತಿದೆ ಎಂಬ ಮಾಹಿತಿಯನ್ನ ತಮ್ಮ ಸುದ್ದಿಗೋಷ್ಠಿಯಲ್ಲಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ರೈತರಿಗೆ ಈ ಬಾರಿ ಅತ್ಯಂತ ತೀವ್ರವಾದ ಬರ ಇದ್ದಲ್ಲೂ ಕೂಡ ಕೇವಲ ಎರಡು ಸಾವಿರ ರೂಪಾಯಿ ಹಣ ರೈತರಿಗೆ ಮಾತ್ರ ತಲುಪಿದೆ. ಅದರ ಬದಲಾಗಿ ಒಂದು ನಯಾ ಪೈಸೆ ಕೂಡ ಸರ್ಕಾರದಿಂದ ಪರಿಹಾರ ಹಣ ರೈತರಿಗೆ ದೊರೆಯುತ್ತಿಲ್ಲ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ.